ಸುಧಾ ಮೂರ್ತಿ. ನಾನು ಇವತ್ತು ಭೂತನಾಳ ಕೆರೆಯ ದಂಡೆಯ ಮೇಲೆ ಮತ್ತು ಹನುಮಗಿರಿಯ ಬೆಟ್ಟದ ಅಡಿಯಲ್ಲಿ ಈ 1.5 ಕೋಟಿ ವೃಕ್ಷಗಳ ಮಧ್ಯದಲ್ಲಿ ನಾನು ನಿಂತಿದ್ದೀನಿ. ಇದೊಂದು ಅತ್ಯದ್ಭುತವಾದ ಕೆಲಸ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಕಲ್ಲು ಭೂಮಿಯಾದ ಒಂದು ಈ ನೆಲದಲ್ಲಿ ಏನೂ ಬರೋಲ್ಲ, ಹುಲ್ಲು ಸಹಿತ ಬರೋಲ್ಲ ಅಂತ ಒಂದು ಭೂಮಿಯಲ್ಲಿ ಇವತ್ತು 1.5 ಕೋಟಿ ವೃಕ್ಷಗಳು ಬಂದಿದೆ. ಅದಕ್ಕೆ ಕರ್ನಾಟಕ ಅರಣ್ಯ ಇಲಾಖೆಯವರು ಮತ್ತು ಕೋಟಿ ವೃಕ್ಷ ಅಭಿಯಾನದವರ ಒಂದು ಸಹಕಾರದಿಂದ ಇಂಥ ಅತ್ಯದ್ಭುತ ಕೆಲಸವನ್ನು ಮಾಡಲಾಗಿದೆ. ನನಗೆ ಬಹಳ ಆನಂದ ಆಗಿದೆ. ಬಿಜಾಪುರ ನನ್ನ ತವರು ಮನೆಯೂ ನಿಜ, ನನ್ನ ಕ್ಷೇತ್ರವೂ ನಿಜ. ನಾನು ಕರ್ನಾಟಕದವಳಿರ್ತಿದ್ದರಿಂದ ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಇಷ್ಟೊಂದು ವೃಕ್ಷಗಳು ಬೆಳೆದಿದ್ದು ನಾನು ಎಲ್ಲಿಯೂ ನೋಡಿಲ್ಲ. ಇದಕ್ಕೆ ನೆರವಾದ ಎಲ್ಲರಿಗೂ ನನ್ನ ವೈಯಕ್ತಿಕವಾದ ನಮಸ್ಕಾರಗಳು, ಅಭಿನಂದನೆಗಳು ಮತ್ತು ಇವರೆಲ್ಲರಿಗೂ ನನಗೆ ಇದೇ ರೀತಿ ಕೆಲಸ ಮುಂದುವರೆಸಲಿ ಅಂತ ನಾನು ಆಶೀರ್ವದಿಸ್ತಾ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ತೆಳಗ ನಮ್ದು ವಾಟರ್.